ನಮಸ್ತೆ, welcome to Jagali Katte. ಇವತ್ತು ಏನೆಲ್ಲ ರೆಡಿ ಇದೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ಆರೋಪ್ಯತೆ ಶಿಲಾಶೈಲೆ ಯತ್ನೇನ ಮಹತಾ ಯಥಾ ಪಾತ್ಯತೆ ತು ಕ್ಷಣೇನಾಧಃ ತಥಾತ್ಮ ಗುಣದೋಷಯೋಃ. ಬಂಡೆಯೊಂದನ್ನು ಪರ್ವತದ ಮೇಲೆ ಹೊತ್ತೊಯ್ಯಲು ತುಂಬಾ ಕಷ್ಟಪಡಬೇಕು. ಅದೇ ಬಂಡೆಯನ್ನು ಪರ್ವತದಿಂದ ಕೆಳಕ್ಕೆ ತಳ್ಳಲು ಕಡಿಮೆ ಪ್ರಯತ್ನ ಸಾಕು. ಅದೇ ರೀತಿ ಒಬ್ಬ ವ್ಯಕ್ತಿಯ ಮನಸ್ಸಿನಲ್ಲಿ ಒಳ್ಳೆಯ ವಿಚಾರಗಳನ್ನು ಗಟ್ಟಿಗೊಳಿಸಲು ತುಂಬಾ ಪ್ರಯತ್ನ ಬೇಕು. ಆದರೆ ಕೆಟ್ಟ ವಿಚಾರಗಳು ಬಹುಬೇಗ ಮನಸ್ಸನ್ನು ಸೆಳೆದು ಬಿಡುತ್ತವೆ. ಅಂದರೆ ಪ್ರಯತ್ನಪೂರ್ವಕವಾಗಿ ಒಳ್ಳೆಯ ವಿಚಾರಗಳನ್ನು ಯೋಚಿಸಬೇಕು ಅನ್ನೋದು ಈ Subhashitada ತಾತ್ಪರ್ಯ. ಬೇರೆಯವರು ಎಷ್ಟೇ ಸಂಶಯಪಟ್ಟರೂ ತನ್ನ ಯೋಚನೆಯಿಂದ ವಿಮುಖಳಾಗದೆ ಗುರಿ ಸಾಧಿಸಿದ ಟಿನೆ ಮೆನಾಳ ಕಥೆಯನ್ನು ಇವತ್ತು ಕೇಳೋಣ ಬನ್ನಿ.
ನೀವಿವಾಗ ಪರ್ವತ ಹತ್ತೋದನ್ನು ಪ್ರೀತಿಸೋ ಟಿನೆ ಅನ್ನೋ ಹುಡುಗಿ ಕಥೆ ಕೇಳ್ತಾ ಇದ್ದೀರಾ. ಸುಯ್ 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 ಸುಯ್. ಅರುಣಾಚಲ್ ಪ್ರದೇಶದ ಮಿಶ್ಮಿ ಗುಡ್ಡಗಾಡಿನಲ್ಲಿ ಕೇಳ್ಬರೋ ಶಬ್ದ ಇದು. ಈ ಶಬ್ದ ಕೇಳಿ ಪರ್ವತಗಳೇ ನನ್ನ ಕರಿತಾ ಇದೆ ಅಂತ ಅನ್ಕೋತಾ ಇದ್ಲು ಟಿನೆ. ಆ ಶಬ್ದ ಅವಳಲ್ಲಿ ಹೊಸ ಹೊಸ ಕಲ್ಪನೆಗಳನ್ನು ಮೂಡಿಸಿತ್ತು. ಅವಳಿಗೆ ಮರ ಹತ್ತೋದು ಅಂದರೆ ಸಖತ್ತಿಷ್ಟ. ಕಾಡು ಸುತ್ತೋದು, ನದಿ ನೀರಲ್ಲಿ ಮೀನು ಹಿಡಿಯೋದು ಅಂದರೆ ತುಂಬಾ ಖುಷಿ. ಟಿನೆ ಅವಳಜ್ಜಿ ನಾಯಾಳಷ್ಟೇ ಧೈರ್ಯವಂತೆ ಆಗಿದ್ಲು. ಅವರಪ್ಪ ನಾಭಾನಷ್ಟೇ ಗಟ್ಟಿಮುಟ್ಟಾಗಿದ್ಲು. ಕಾಡಲ್ಲಿ ಓಡುವಾಗ ಏನಾದರೂ ಬಿದ್ದರೆ, ಹೇ ಎದೇಳೆದೇಳು, ಏನಾಗಲ್ಲ ಅಂತ ಹೇಳಿ ಧೈರ್ಯ ತುಂಬಿ ಬೆಳೆಸಿದ್ರು ಅವರಪ್ಪ. ಟಿನೆ ತನ್ನ ತಂಗಿ ಸೋನಿ ಜೊತೆ ಕಾಡಲ್ಲಿ ಸೇಬು, ಕಿತ್ತಳೆ, ಬೆರಿ ಹಣ್ಣುಗಳನ್ನು ಇಷ್ಟಪಟ್ಟು ತಿಂತ ಬೆಳೆದಿದ್ಲು. ಬೆಳಗ್ಗೆ ಹೊತ್ತು ಸೂರ್ಯನ ಬಿಸಿಲಲ್ಲಿ ಪ್ರಕೃತಿ ಸೌಂದರ್ಯನ ನೋಡ್ತಾ ದಿನ ಕಳೀತಾ ಇದ್ಲು. ಆಹಾ, ಎಷ್ಟು ಚೆನ್ನಾಗಿದೆ ನನ್ನ ಲೈಫು ಅಂತ ಸಂತೋಷ ಪಡ್ತಿದ್ಲು. ಆದರೆ ಒಂದಿನ ಟಿನೆ ಮಿನಾಳ ಪ್ರಪಂಚ ಉಲ್ಟಾ ಪಲ್ಟಾ ಆಗೋಯ್ತು. ಅವಳಿದ್ದಿದ್ದ ಊರಲ್ಲಿ ಶಾಲೆ ಇಲ್ಲದೆ ಇದ್ದಿದ್ದ ಕಾರಣ ಅವ್ರ ಕುಟುಂಬದವರೆಲ್ಲ ರೋಯಿಂಗ್ ಅನ್ನೋ ಸಿಟಿಗೆ ಶಿಫ್ಟ್ ಆಗಬೇಕಾಯ್ತು. ರೋಯಿಂಗ್ ನಗರವಾಗಿದ್ದ ಕಾರಣ ಅಲ್ಲಿ ಪರ್ವತಗಳೂ ಇರಲಿಲ್ಲ, ಸುಯ್ ಸುಯ್ ಅನ್ನೋ ಶಬ್ದನೂ ಇರಲಿಲ್ಲ. ಪರ್ವತಗಳ ಮಧ್ಯೆ ಪ್ರಕೃತಿ ಮಡ್ಲಲ್ಲಿ ಇರೋಕೆ ಇಷ್ಟಪಡ್ತಿದ್ದ ಟಿನೆ ಸಿಟಿ ನೋಡಿ ಬೇಜಾರು ಪಟ್ಕೋತಾ ಇದ್ಲು.
ಟಿನೆ ಹೇಗೋ ಶಾಲೆ ಮುಗಿಸೋಷ್ಟರಲ್ಲಿ 10 ವರ್ಷಗಳು ಕಳೆದೇ ಹೋಯಿತು. ಆದರೆ ಅವಳು ಚಿಕ್ಕವಳಿದ್ದಾಗ ಬೆಟ್ಟಗಳ ಮಧ್ಯೆಯಿಂದ ಕೇಳಿಸ್ತಿತ್ತಲ್ಲ ಸೌಂಡು, ಯಾವುದು ಹೇಳಿ? ಸುಯ್ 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 ಸುಯ್. ಆ ಶಬ್ದ ಅದು ಮಾತ್ರ ಅವಳಿಗೆ ಮರೀಲಿಕ್ಕೆ ಆಗಲಿಲ್ಲ. ಟಿನೆಗೆ ಆ ಪರ್ವತಗಳ ಮಧ್ಯೆನೇ ಇರೋ ಆಸೆ. ಅದಕ್ಕೆ ಅವಳು ದೊಡ್ಡೋಳಾದ್ಮೇಲೆ ಕಾವಲ್ ಸೇನಾ ಪಡೆ ಸೇರಬೇಕು ಅಂತ ಅಂದ್ಕೊಂಡು ಕೆಲಸಕ್ಕೆ ಅರ್ಜಿ ಹಾಕಿದ್ಲು. ಕಾವಲ್ ಸೇನಾ ಪಡೆನ ಸೇರೇ ಬಿಟ್ಲು. ಸೇನಾಪಡೆ ಸೇರಿದ ಮೇಲೆ ಅಲ್ಲಿ ಎಲ್ಲರ ಥರ ಕೆಜಿ ಕೆಜಿಗಟ್ಟಲೆ ಭಾರನ ಹೆಗಲ ಮೇಲೆ ಹೊತ್ಕೊಂಡು ಒಂದಿನ ಎರಡು ದಿನ ಹೀಗೆ ಎಷ್ಟೋ ದಿನಗಳು ಪರ್ವತನ ಹತ್ತಬೇಕಾಗ್ತಿತ್ತು. ಈ ಕೆಲಸಕ್ಕೆ ಇವಳು ಹೇಳ್ ಮಾಡಿಸಿದ ಥರ ಇದ್ಲು. ಟಿನೆ ಹೀಗೆ ಅವಳು ಕೆಲಸ ಮಾಡ್ತಾ ಇರಬೇಕಾದ್ರೆ ಒಂದಿನ ಡಾಕ್ಟರ್ ರೋಮಿಯೋ ಮಿಟೈ ಅನ್ನೋರನ್ನ ಭೇಟಿ ಮಾಡಿದ್ಲು. ಅವರು ಇವಳ ಸಾಮರ್ಥ್ಯನ ನೋಡಿ, ನಿನ್ನಲ್ಲಿ ಬೆಟ್ಟ ಹತ್ತಕ್ಕೆ ಬೇಕಾಗೋ ಸ್ವಾಭಾವಿಕ ಸಾಮರ್ಥ್ಯ ಇದೆ, ಇದನ್ನು ವೃದ್ಧಿಪಡಿಸ್ಕೊಂಡು ಪರ್ವತಾರೋಹಿ ಆಗೋಕ್ಕೆ ಬೇಕಾಗೋ ಸ್ಕಿಲ್ಸ್ನ ನೀನು ಬೆಳೆಸ್ಕೋ ಅಂತ ಹೇಳಿದರು. ಅದೇ ಅವಳಿಗೆ ಸ್ಫೂರ್ತಿ ಆಯಿತು ನೋಡಿ. ಅವಳಿಗೂ ಇದ್ದಿದ್ದ ಕನಸು ಮೌಂಟ್ ಎವರೆಸ್ಟ್ ಹತ್ತಬೇಕು ಅನ್ನೋದು. ಈ ಕನಸನ್ನು ನನಸು ಮಾಡೋದಕ್ಕೆ ಡಿಸೈಡ್ ಮಾಡೇ ಬಿಟ್ಲು. ನೇಪಾಳದ ಕಡೆ ಹೊರಟ್ಲು. ಪರ್ವತ ಹತ್ತೋ ತರಬೇತಿ ಪಡೆದು ಶೆರ್ಪಾ ಅಂದರೆ ಅವರು ಟಿಬೆಟ್ನ ಪರ್ವತಾರೋಹಿಗಳು, ಬೆಟ್ಟ ಹತ್ತೋದ್ರಲ್ಲಿ ಎಕ್ಸ್ಪರ್ಟ್ಸ್ ಅವರು. ಈ ಶೆರ್ಪಾನ್ ಜೊತೆ ಮೌಂಟ್ ಎವರೆಸ್ಟ್ ಹತ್ತೋದಕ್ಕೆ ಶುರು ಮಾಡೇ ಬಿಟ್ಲು. ಎವರೆಸ್ಟ್ ಪರ್ವತ ಹತ್ತೋದನ್ನು 4 ಹಂತಗಳನ್ನಾಗಿ ವಿಂಗಡಣೆ ಮಾಡಿದರು. ಎರಡನೇ ಹಂತ ತಲುಪುವಷ್ಟೊತ್ತಿಗೇ ಅಲ್ಲಿನ ಪರಿಸ್ಥಿತಿ ಹದಗೆಡೋಕ್ಕೆ ಶುರುವಾಯಿತು. ಏನೇ ಆದರೂ ಸರಿ, ನಾನು ಮಾತ್ರ ಪರ್ವತ ಹತ್ತಲೇಬೇಕು ಅಂತ ನಿರ್ಧಾರ ಮಾಡಿದ್ಲು. ಅಲ್ಲಿ ಒಂದು ಕಡೆ ಎಷ್ಟು ಜೋರಾಗಿ ಗಾಳಿ ಬೀಸ್ತಿತ್ತು ಅಂದರೆ ಅವ್ರು ಹಾಕ್ಕೊಂಡಿದ್ದಿದ್ದು ಒಂದು ಟೆಂಟು ಗಾಳಿಗೆ ಹಾರೇ ಹೋಯಿತು. ಬೇರೆಯವ್ರ ಜೊತೆ ಮಾತಾಡೋಕ್ಕೆ ವಾಕಿ ಟಾಕಿ ಇಲ್ಲ, ಹುಷಾರು ತಪ್ಪಿತು ಅಂದರೆ ಔಷಧಿ ಇಲ್ಲ, ಏನೂ ಇಲ್ಲ. ಇದ್ದಿದ್ದು ಒಂದೇ ಒಂದು ಪ್ಯಾಕು ಶಾವ್ಗೆ, ಅದರಲ್ಲೇ ಹೇಗಾದರೂ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಶರ್ಪಾ ಮತ್ತು ಅವಳು ಡಿಸೈಡ್ ಮಾಡಿಕೊಂಡ್ರು. ಕೊನೆಗೂ ಒಂದಿನ ಬೆಳಿಗ್ಗೆ 10:45 ಸುಮಾರಿಗೆ ಅವಳು ಜಗತ್ತಿನ ಅತೀ ಎತ್ತರದ ಶಿಖರದ ಮೇಲೆ ಇದ್ಲು. ಚಿಕ್ಕವಳಿದ್ದಾಗ ಮರ ಹತ್ತೋ ಆಟ ಆಡ್ತಿದ್ದ ಹುಡುಗಿ ಜಗತ್ತಿನ ಅತೀ ಎತ್ತರದ ಪರ್ವತ ಹತ್ತಿ ನಿಂತಿದ್ಲು. ಅದು ಟಿನೆ ಮೀನಾಗೆ ಎಂದೂ ಮರೆಯಲಾರ್ದ ದಿನ ಆಗಿತ್ತು. ಮೌಂಟ್ ಎವರೆಸ್ಟ್ ಹತ್ತಿದ ಈಶಾನ್ಯ ಭಾರತದ ಮೊದಲ ಮಹಿಳಾ ಸಾಧಕಿ ಅನ್ನೋ ಗೌರವ ಸಹ ಸಿಕ್ತು. ಇದು ಟಿನೆ ಮೀನಾ ಎಂಬ ಪರ್ವತಾರೋಹಿಯ ಕಥೆ. ಡಿಸೆಂಬರ್ 11 ಅಂತಾರಾಷ್ಟ್ರೀಯ ಪರ್ವತ ದಿನ. ಈಗ ಈ ಪರ್ವತಗಳು ನಮ್ಗೆ ಯಾಕೆ ಬೇಕು, ಪರಿಸರ ವ್ಯವಸ್ಥೆಯಲ್ಲಿ ಅವುಗಳ ಪಾತ್ರ ಏನು, ಇದೆಲ್ಲದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಂಡು ಬರೋಣ ಬನ್ನಿ.
ಅಕ್ಕ, ಮೊನ್ನೆ ಅಂತಾರಾಷ್ಟ್ರೀಯ ಪರ್ವತಗಳ ದಿನ ಆಗಿತ್ತಂತೆ.
ಹ್ಞೂ ವ್ಯಾಪ್ತಿ, ಡಿಸೆಂಬರ್ 11 ಅಂತಾರಾಷ್ಟ್ರೀಯ ಪರ್ವತ ದಿನಾಚರಣೆ ಅಂತ ವಿಶ್ವಸಂಸ್ಥೆ ಘೋಷಣೆ ಮಾಡಿದೆ.
ಪರ್ವತ ಅಂದರೆ ನೋಡೋಕ್ ಚೆನ್ನಾಗಿರತ್ತೆ, ಟ್ರೆಕ್ ಮಾಡ್ಬೋದು ಅಷ್ಟೇ ಅಲ್ವಾ? ಅದಕ್ಕಂತಾನೆ ದಿನಾಚರಣೆ ಯಾಕೆ ಮಾಡಬೇಕು?
ಓ, ಹೀಗೆ ಅಂದ್ಕೊಳ್ಳೋದು ತಪ್ಪು. ಪರಿಸರ ವ್ಯವಸ್ಥೆಯಲ್ಲಿ ಅಂದರೆ ಇಕೋಸಿಸ್ಟಮ್ನಲ್ಲಿ ಇವುಗಳ ಪಾತ್ರ ತುಂಬ ಮಹತ್ವದ್ದು. ಇದನ್ನೆಲ್ಲ ಜನರಿಗೆ ತಿಳಿಸೋಕೆ ಅಂತಾನೆ ವಿಶ್ವಸಂಸ್ಥೆ ಅಂತಾರಾಷ್ಟ್ರೀಯ ಪರ್ವತ ದಿನಾಚರಣೆಯನ್ನು 2003ರಿಂದ ಆಚರಿಸೋಕೆ ಶುರು ಮಾಡಿದ್ದು. ಇದು ಬರೀ ದೊಡ್ಡ ದೊಡ್ಡ ಪರ್ವತಗಳಿಗಷ್ಟೇ ಸೀಮಿತ ಅಂತೇನಿಲ್ಲ. ಮನೆ ಹತ್ರ ಅಥವಾ ಊರ್ ಹೊರಗಡೆ ಇರೋ ನಮ್ಮ ಸಣ್ಣ ಪುಟ್ಟ ಗುಡ್ಡಗಳು ಕೂಡ ಅಷ್ಟೇ ಮುಖ್ಯವಾಗಿದೆ.
ಈ ಬೆಟ್ಟ ಗುಡ್ಡ ಪರ್ವತಗಳಿಂದ ಏನ್ ಪ್ರಯೋಜನ ಇದೆ?
ಇವೆಲ್ಲ ಮಳೆ ಮೋಡಗಳನ್ನ ತಡೆದು ಮಳೆ ಸುರಿಸತ್ತೆ. ನಮಗೆ ನೀರು ಕೊಡೋ ಎಷ್ಟೊಂದು ನೀರಿನ ಮೂಲಗಳು ಇರೋದು ಈ ಪರ್ವತಗಳಲ್ಲೇ. ಏನು ಗೊತ್ತಾ, ಜಗತ್ತಿನ ಅರ್ಧಕ್ಕಿಂತ ಹೆಚ್ಚು ಜನರು ಪರ್ವತದ ಮೂಲದಿಂದ ಬರೋ ನೀರನ್ನೇ ಪ್ರತಿದಿನ ಬಳಸ್ತಾರೆ. ಭಾರತದ ನಾರ್ತ್ ಈಸ್ಟ್ನ ಎಷ್ಟೊಂದು ಭಾಗಕ್ಕೆ ಹಿಮಾಲಯದ ಪರ್ವತ ಶ್ರೇಣಿಗಳೇ ನೀರಿಗೆ ಆಧಾರ. ಮತ್ತು ಗುಡ್ಡಗಾಡಿನ ಪ್ರದೇಶದಲ್ಲೂ ಎಷ್ಟೊಂದು ಜನರು ವಾಸ ಮಾಡ್ತಾರೆ. ಅವರು ಕಾಫಿ, ಟೀ, ಕೋಕೋ, ಸಾಂಬಾರ್ ಪದಾರ್ಥಗಳು, ಗಿಡಮೂಲಿಕೆಗಳನ್ನ ಅವರು ಅಲ್ಲೇ ಬೆಳೀತಾರೆ. ಕೊಡಗು, ಚಿಕ್ಕಮಂಗ್ಳೂರಿನಂಥ ಎಷ್ಟೊಂದು ಜಾಗಗಳು ಇದನ್ನೇ ಮಾಡ್ತವೆ. ಹಾಗಾಗಿ ಅರ್ಥವ್ಯವಸ್ಥೆ ಅಂದರೆ ದೇಶದ ಇಕಾನಮಿಯಲ್ಲಿ ಕೂಡ ಇದರ ಪಾತ್ರ ಮುಖ್ಯವಾಗಿದೆ. ಹಾಗೆ ವಾತಾವರಣದ ಹವಾಮಾನವನ್ನು ನಿರ್ಧರಿಸೋ ಕಾಡುಗಳು ಕೂಡ ಇರುತ್ತೆ ಇಲ್ಲಿ. ಹುಲ್ಲಿನಂಥ ಎಷ್ಟೊಂದು ಕಾಡಿನ ಉತ್ಪನ್ನಗಳನ್ನು ಜನರು ಬಳಸ್ತಾರೆ. ಮತ್ತು ಬಳ್ಳಾರಿ, ಹಂಪಿ, ಚಿತ್ರದುರ್ಗ, ರಾಮನಗರ ಮುಂತಾದ ಕಡೆ ನೋಡೋಕೆ ನಿರ್ಜೀವ ಬಂಡೆ ಥರ ಕಂಡ್ರೂ ಖನಿಜಗಳು ಬೇಕಾದಷ್ಟು ಸಿಗತ್ತೆ ಇವಲ್ಲಿ. ಇದೆಲ್ಲ ನೇರವಾಗಿ ಅಂದರೆ ಡೈರೆಕ್ಟಾಗಿ ನಮಗಾಗೋ ಪ್ರಯೋಜನಗಳು.
ಮತ್ತೆ ಇಂಡೈರೆಕ್ಟ್ ಆಗಿ?
ಇಂಡೈರೆಕ್ಟ್ ಅಂದರೆ ಅದರಲ್ಲಿ ಮುಖ್ಯವಾಗಿ ಕೊಡುಗೆ ಅಂದರೆ ಜೀವ ವೈವಿಧ್ಯತೆಯಲ್ಲಿ. ನಿನಗೊತ್ತಾ, ಜಗತ್ತಲ್ಲಿರೋ ಪ್ರಾಣಿ, ಪಕ್ಷಿ, ಗಿಡಗಳ ಸಂಖ್ಯೆಯಲ್ಲಿ 85% ಜೀವವೈವಿಧ್ಯತೆ ಪರ್ವತಗಳಲ್ಲೇ ಇದೆ. ಹಿಮಾಲಯ ಇದೆಯಲ್ಲ, ಅದು ವಿಶ್ವದ 36 ಜೀವವೈವಿಧ್ಯದ ಹಾಟ್ಸ್ಪಾಟ್ಗಳಲ್ಲಿ ಒಂದು. ಕರ್ನಾಟಕದ ಬ್ರಹ್ಮಗಿರಿ, ಕುಮಾರ ಪರ್ವತ, ಕೊಡಚಾದ್ರಿ, ಕುದುರೆಮುಖ ಮುಂತಾದ ಅನೇಕ ಬೆಟ್ಟಗಳು ಇರೋ ಪಶ್ಚಿಮ ಘಟ್ಟಗಳಲ್ಲಿ ಜೈವಿಕ ಸಂಪತ್ತು, ಅದರಲ್ಲೂ ವಿಶೇಷವಾಗಿ ಅಲ್ಲಿಗೆ ಮಾತ್ರ ಸೀಮಿತವಾಗಿರೋ ಪ್ರಾಣಿಗಳು ಕಂಡುಬರುತ್ತೆ. ಈ ಶ್ರೇಣಿಗಳು ಎಷ್ಟು ಬೆಲೆ ಬಾಳುವಂಥದ್ದು ಅಂದರೆ ಯುನೆಸ್ಕೋ ಇದನ್ನ ವಿಶ್ವ ಪರಂಪರೆಯ ತಾಣ ಅಂತ ಘೋಷಣೆ ಮಾಡಿದೆ.
ವಾವಕ್ಕ, ಮತ್ತೆ ಟ್ರೆಕ್ಕಿಂಗ್ ಕೂಡ ಮಾಡ್ತಾರೆ ಅಲ್ವಾ?
ಆಗಲೇ ನೀನು ಹೇಳ್ದಂಗೆ ಟ್ರೆಕ್ಕಿಂಗ್ಗೆ, ಪ್ರವಾಸೋದ್ಯಮಕ್ಕೆ ಪರ್ವತಗಳನ್ನ ನಾವು ಬಳಸ್ಕೋತಾನೆ ಇದ್ದೀವಿ. ಜಗತ್ತಿನ 25% ಭಾಗದಷ್ಟೇ ಪರ್ವತಗಳು ಇರೋದಾದ್ರೂ ಇದರಲ್ಲೇ ಎಷ್ಟೊಂದು ವೈವಿಧ್ಯತೆ ಇದೆ. ಎಲ್ಲಕ್ಕಿಂತ ಎತ್ತರವಾದ ಮೌಂಟ್ ಎವರೆಸ್ಟ್ ಜೊತೆಗೆ ಅದೇ ಶ್ರೇಣಿಯಲ್ಲಿರೋ ಬೇರೆ ಬೇರೆ ಪರ್ವತಗಳು, ಸ್ವಿಟ್ಜರ್ಲ್ಯಾಂಡ್ನ ಪರ್ವತಗಳೆಲ್ಲ ಸ್ನೋ ಟ್ರೆಕ್ಗೆ ಫೇಮಸ್. ಹಾಗೆ ಕೆಲವೊಂದು ಕಡೆ ಬಿಸಿ ನೀರಿನ ಬುಗ್ಗೆಗಳು ಅಂದರೆ ಹಾಟ್ ವಾಟರ್ ಸ್ಪ್ರಿಂಗ್ ಕೂಡ ಇದೆ. ಜ್ವಾಲಾಮುಖಿಯಿಂದನೇ ಆಗಿರೋ ಜಪಾನ್ನ ಮೌಂಟ್ ಫ್ಯೂಜಿ ಇದೆ. ತುಂಬ ಫೇಮಸ್ ಆಗಿರೋ ಸುಪ್ತ ಅಗ್ನಿ ಪರ್ವತ ಕಿಲಿಮಂಜಾರೋ ಇದೆ. ನಮ್ಮ ರಾಜ್ಯದಲ್ಲಿ ಹೇಳಬೇಕು ಅಂದರೆ ಕಲ್ಲು ಬಂಡೆಗಳ ರಾಮನಗರ ಬೆಟ್ಟ ಇದೆ, ಹುಲ್ಗಾವಲು ಕಾಡು ಎರಡೂ ಇರುವ ಕುಮಾರ ಪರ್ವತ ಇದೆ. ಹೀಗೆ ಎಷ್ಟೊಂದು ಟ್ರೆಕ್ ಹೋಗುವಂಥ ಜಾಗಗಳು ಮಲೆನಾಡಿನಲ್ಲಿದೆ. ಹೇಳಕ್ ಹೋದರೆ ತುಂಬ ಇದೆ. ಆದರೆ ಒಂದು ವಿಷಯ, ಇದರಿಂದ ಮನೋರಂಜನೆ ಆಗ್ತಾ ಇದ್ರೂ ಕೂಡ ಪರ್ವತಗಳಿಗೆ ತೊಂದರೆನೂ ಆಗ್ತಾ ಇದೆ.
ತೊಂದ್ರೆನಾ? ಅದು ಹೇಗೆ?
ಮೊದಲನೇ ತೊಂದರೆ ಅಂದರೆ ಇಲ್ಲಿಗೆ ಬರೋ ಜನರಿಂದಾಗಿ ಕೊಳಕಾಗ್ತಾ ಇದೆ. ಟ್ರೆಕ್ ಮಾಡೋಕ್ಕೆ ಹೋಗೋ ಜನರೆಲ್ಲ ಎಸ್ದು ಬರೋ ತಿಂಡಿ ಕವರ್ಗಳು, ಪ್ಲಾಸ್ಟಿಕ್ ಬಾಟಲ್ಗಳು, ಬಿಟ್ಟು ಬರೋ ತ್ಯಾಜ್ಯಗಳು, ಇದನ್ನೆಲ್ಲ ಕ್ಲೀನ್ ಮಾಡೋಕೆ ಅಲ್ಲಿ ಯಾರೂ ಇರಲ್ಲ. ನೈಸರ್ಗಿಕವಾಗಿ ಅದು ತನ್ನನ್ನು ತಾನು ಶುದ್ಧಗೊಳಿಸುವ ಮಟ್ಟವನ್ನು ಮೀರಿ ಮಾಲಿನ್ಯ ಸಂಗ್ರಹವಾಗ್ತಾ ಇದೆ. ಇನ್ನೊಂದು ಅಂದರೆ ಗಣಿಗಾರಿಕೆ. ಇದರಿಂದ ಪರ್ವತದ ಮೇಲಿರುವ ಕಾಡುಗಳು, ಅಲ್ಲಿನ ಜೀವಿಗಳು ಕೂಡ ನಾಶವಾಗ್ತಾ ಇದೆ. ಕಾಡಿನ ನಾಶದೊಂದಿಗೆ ಅಲ್ಲಿಯ ನೀರು ಬತ್ತು ಹೋಗ್ತಾ ಇದೆ. ಅದರಿಂದಾಗಿ ಜೀವಿಗಳು, ಪರಿಸರ ಎಲ್ಲ ನಾಶ ಹೊಂದುತ್ತಾ ಇದೆ. ಉದಾಹರಣೆ ಕೊಡಬೇಕು ಅಂದರೆ ಕುದುರೆಮುಖದಲ್ಲಿ ಗಣಿಗಾರಿಕೆ ಶುರು ಮಾಡಿದ್ರು. ವಿರೋಧದಿಂದಾಗಿ ಅದನ್ನು ನಿಲ್ಲಿಸಿದ ನಂತರ ಮಳೆಕಾಡು ಮತ್ತೆ ಬೆಳೆದಿದೆ, ನದಿ ನೀರು ಶುದ್ಧ ಆಗಿದೆ, ಸುತ್ತಲಿನ ಶೋಲಾ ಕಾಡುಗಳು ಮತ್ತೆ ಬೆಳೆದಿದೆ. ಮೊದಲೇ ಹೇಳ್ತಿದ್ದ ಹಾಗೆ ಜಾಗತಿಕ ತಾಪಮಾನ ಅಂದರೆ ಗ್ಲೋಬಲ್ ವಾರ್ಮಿಂಗ್ ಕೂಡ ವೈಪರೀತ್ಯವಾಗಿ ಪರಿಣಾಮ ಬೀರ್ತಾ ಇದೆ. ಹಿಮ ಪರ್ವತಗಳ ಹಿಮ ಕರಗ್ತಾ ಇದೆ. ಧೂಳು, ಕೃಷಿ ತ್ಯಾಜ್ಯಗಳ ಸುಡುವಿಕೆಯಿಂದನೂ ಹಿಮ ಕರಗ್ತಾ ಇದೆ. ಪರ್ವತಗಳು ಬಿಳಿ ಬಣ್ಣ ಕಳ್ಕೊಳ್ತಾ ಇದೆ.
ಛೇ, ನಾವು ಮಾಡೋ ಈ ಥರ ಕೆಲಸದಿಂದ ಎಷ್ಟು ತೊಂದರೆ ಆಗ್ತಾ ಇದೆ.
ಹೌದು ವ್ಯಾಪ್ತಿ, ಈಗ ಹೇಳ್ದ ಎಲ್ಲ ಅಂಶಗಳನ್ನ ಸೇರಿ ಪರ್ವತ, ಬೆಟ್ಟ ಗುಡ್ಡಗಳನ್ನ ಜೀವ ವೈವಿಧ್ಯತೆ ಕಮ್ಮಿ ಆಗ್ತಾ ಇದೆ. ಇದರಿಂದ ಇಕೋಸಿಸ್ಟಮ್ ಮೇಲೆ ಪರಿಣಾಮ ಆಗತ್ತೆ. ಗುಡ್ಡಗಾಡುಗಳಲ್ಲಿ ವಾಸ ಮಾಡೋ ಜನರ ಜೀವನಕ್ಕೆ ತೊಂದರೆ ಆಗತ್ತೆ. ಅವ್ರಿಗೆ ತೊಂದರೆ ಆದರೆ ನಮಗೇನು ಅಂತ ಸುಮ್ಮನೆ ಇರೋಕ್ಕಾಗಲ್ಲ, ಯಾಕಂದರೆ ಎಲ್ಲ ಒಂದಕ್ಕೊಂದು ಪೂರಕವಾಗಿರತ್ತಲ್ವಾ. ಕೊಡಗಿನ ಬ್ರಹ್ಮಗಿರಿಯಲ್ಲಿ ನೀರು ಕಡಿಮೆ ಆದರೆ ಬೆಂಗಳೂರಿನ ಜನರಿಗೆ ಕುಡಿಯೋ ನೀರಿಗೆ ಕಷ್ಟ ಆಗತ್ತೆ. ಪಶ್ಚಿಮ ಘಟ್ಟದ ಪರ್ವತಗಳು ನಮ್ಮ ರಾಜ್ಯದ ಹವಾಮಾನವನ್ನು ನಿಯಂತ್ರಿಸುತ್ತೆ. ಒಟ್ನಲ್ಲಿ ಹೇಗೆ ಹೇಗೆ ಈ ಬೆಟ್ಟಗುಡ್ಡಗಳು ಮಾನವ ಜನಾಂಗವನ್ನು ಉಳಿಸಬಲ್ಲವೋ ಹಾಗೆ ಈ ಬೆಟ್ಟಗುಡ್ಡಗಳನ್ನ ಕಾಪಾಡೋ ಜವಾಬ್ದಾರಿ ನಮ್ಮ ಕೈಯಲ್ಲೇ ಇದೆ.
ಅಕ್ಕ, ನಾನಂತೂ ಹೊರಗಡೆ ಹೋದಾಗ, ಟ್ರೆಕ್ಗೆ ಹೋದಾಗ ಎಲ್ಲ ಕಸವನ್ನು ಬಿಸಾಡಲ್ಲ. ನಾನು ಫ್ರೆಂಡ್ಸ್ಗೂ ಹೇಳ್ತೀನಿ.
ವೆರಿ ಗುಡ್ ಪುಟ್ಟ. ಎಲ್ಲರೂ ಹೀಗೆ ಜವಾಬ್ದಾರಿಯಿಂದ ನಡ್ಕೊಂಡ್ರೆ ಎಷ್ಟು ಚೆನ್ನಾಗಿರತ್ತೆ.
ಇವತ್ತು ವ್ಯಾಪ್ತಿ ಪರ್ವತ ಬೆಟ್ಟಗುಡ್ಡಗಳು ಅಂದ್ರೆ ಬರೀ ಟ್ರೆಕ್ಕಿಂಗ್ಗೆ, ಪ್ರವಾಸೋದ್ಯಮಕ್ಕೆ ಅಂತ ಇರೋದಲ್ಲ, ಅದರಿಂದ ಎಷ್ಟೊಂದು ಪ್ರಯೋಜನನೂ ಇದೆ ಅಂತ ತಿಳ್ಕೊಂಡ್ರು. ಹಾಗೆ ಅಲ್ಲೆಲ್ಲ ಹೋದಾಗ ಇವತ್ತಿಂದ ಇನ್ನು ಹೊರಗಡೆ ಕಸ ಎಸೆಯಲ್ಲ ಅಂತಲೂ ನಿರ್ಧಾರ ಮಾಡಿದ್ಲು. ಈ ಸಲ ನಿಮ್ಗೆ ಚಟುವಟಿಕೆ ಅಂದ್ರೆ ಇದೆ. ಮುಂದಿನ ಸಲ ಹೊರಗಡೆ ಬೆಟ್ಟಗುಡ್ಡಗಳಿಗೆ ಹೋದಾಗ ಅಲ್ಲಿ ಪ್ಲಾಸ್ಟಿಕ್ ಬಾಟಲ್ಗಳು ಅಥವಾ ಕವರ್ ಮುಂತಾದವುಗಳನ್ನೆಲ್ಲ ಎಸಿಬಾರ್ದು ಅಂತ ಶಪಥ ತಗೊಳ್ಳೋದು. ಹಾಗೆಯೇ ಇದನ್ನ ನಿಮ್ ನಿಮ್ ಸ್ನೇಹಿತರಿಗೂ ತಿಳಿಸೋದು. ಮಾಡ್ತೀರಾ ಅಲ್ವಾ? ಈ ಸಂಚಿಕೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಎಂದಿನಂತೆ ತಿಳಿಸಿ ಅಂತ ಹೇಳ್ತಾ ಈ ಸಂಚಿಕೆನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.